ಇದೀಗ ನಾವು ಬಾಗಲಕೋಟೆ ಜಿಲ್ಲೆಯ ಮುಧೋಳ ತಾಲೂಕಿನ ಯಡಳ್ಳಿ ಗ್ರಾಮದಲ್ಲಿದ್ದೀವಿ. SSLC exam result ಏನೋ ಬಂದಿದೆ. ಈಗ ಮುಧೋಳಗೆ ಒಂದು ರೀತಿಯ ಹಬ್ಬದ ವಾತಾವರಣ, ಯಾಕಂದ್ರೆ ರಾಜ್ಯಕ್ಕೆ ಪ್ರಥಮ ಬಂದ ಅಂಕಿತಾ ಜೊತೆ ನಾವು ಮಾತಾಡ್ಕೊಂಡು ಬಂದ್ವಿ. ಅದೇ ರೀತಿ ಈಗ ವೈಷ್ಣವಿ ಪೂಜಾರ್ ಇದ್ದಾರೆ, ಅವರು 99% ಅನ್ನ ತೆಗೆದಿದ್ದಾರೆ SSLCಯಲ್ಲಿ. ಅವ್ರಿಗೆ ನೇರವಾಗಿ ಮಾತಾಡೋಣ, ಇದೆಲ್ಲ ಹೇಗೆ ಸಾಧ್ಯವಾಯಿತು, ಹೇಗೆಲ್ಲ ಇದನ್ನ ಅವರು ರಿಸಲ್ಟ್ ಅನ್ನ ತೆಗೆದ್ರು ಈ ರೀತಿ ಅಂತ. ಫಸ್ಟ್ ರಿಯಾಕ್ಷನ್ ಏನಮ್ಮ ನಿಂದು? ಇವತ್ತು ನೀನು 99% ಮಾಡಿದ್ಯಾ SSLCಯಲ್ಲಿ, ಇಷ್ಟೆಲ್ಲ ಅಂಕ ಗಳಿಸೋದು ಅಂದ್ರೆ ಅದು ಸಾಮಾನ್ಯ ವಿಷಯ ಅಲ್ಲ. ಏನ್ ಅನ್ಸುತ್ತೆ ಈಗ ಫಸ್ಟ್ ಏನ್ ಅನ್ಸುತ್ತೆ?
ತುಂಬ ಖುಷಿ ಆಗುತ್ತೆ ಸರ್. ಎಲ್ಲ ರೀತಿಯಲ್ಲಿ ಶಿಕ್ಷಕರು ಹಾಗೆ ನನ್ನ ಅಪ್ಪ ಅಮ್ಮನೂ ಕೂಡ ತುಂಬ ಸಪೋರ್ಟ್ ಮಾಡಿದ್ದಾರೆ. ತುಂಬ ಒಳ್ಳೆಯ ರೀತಿಯಲ್ಲಿ ನಮ್ಮ ಶಿಕ್ಷಕರು ನಮಗೆ ಟೀಚ್ ಮಾಡಿದ್ದಾರೆ. ಅವರೆಲ್ಲರ ಪ್ರೋತ್ಸಾಹದಿಂದ ನಾನು 99% ಮಾಡುವಾಗೆ ಸಾಧ್ಯ ಆಯಿತು.
ಯಾವ ಶಾಲೆ ಅಮ್ಮ ನೀನು?
ನಂದು ಬಸವೇಶ್ವರ ಹೈಸ್ಕೂಲ್, ಬರ್ಗಿ ಸ್ಕೂಲ್, ಬಸವೇಶ್ವರ ವೀರಶೈವ ವಿದ್ಯಾವರ್ಧಕ ಸಂಸ್ಥೆ. ಈ ಒಂದು ನಾನು ಪರ್ಸೆಂಟೇಜ್ ಮಾಡಬೇಕಂತಂದರೆ ಬೀಳೂರು ಅಜ್ಜನವರ ಆಶೀರ್ವಾದ ಖಂಡಿತ ಇದೆ. ಅಂಥ ಒಂದು ಸಂಸ್ಥೆಯಲ್ಲಿ ಕಲೀತಿದ್ದೀನಂದರೆ ಅದು ನನಗೆ ನಿಜಕ್ಕೂ ಪುಣ್ಯದ ಸಂಗತಿನೇ. ಅವರ ಆಶೀರ್ವಾದದಿಂದ ನಾನು ಇಷ್ಟು ಪರ್ಸೆಂಟೇಜ್ ಮಾಡಲಿಕ್ಕೆ ಸಾಧ್ಯ ಆಯಿತು ಸರ್.
ಅಂದ್ರೆ ಈಗ ಎಕ್ಸಾಮಲ್ಲಿ ಇಷ್ಟೆಲ್ಲ ಪರ್ಸೆಂಟೇಜ್ ಮಾಡ್ಬೇಕಂದ್ರೆ ಅದಕ್ಕೆ ತಯಾರಿನೂ ಭಾಳ ಇಂಪಾರ್ಟೆಂಟ್ ಆಗುತ್ತೆ. ಹೇಗೆಲ್ಲ ಓದ್ತಿದ್ದೆ ಅಂದ್ರೆ ಹೆಂಗೆಲ್ಲ ಇದನ್ನ ತೆಗಿಬೇಕು, ಈ ರೀತಿ 99 ಮಾಡಬೇಕು ಅನ್ನೋದಕ್ಕೆ?
ಮುಂಚಾನೆ ಬೇಗ ಎದ್ದು ಆಮೇಲೆ ಸಂಜೆನೂ ಕೂಡ ಬಹಳ ಹೊತ್ತಿನ ತನಕ ನಾನು ಓದ್ತಾ ಇದ್ದೆ. ನಮ್ಮ ಸರ್ ಹೇಳ್ತಿದ್ರು, ಹಾರ್ಡ್ ವರ್ಕ್ಗಿಂತ ಸ್ಮಾರ್ಟ್ ವರ್ಕ್ ಮಾಡಿದ್ರೆ ನಾವು ಆರಾಮಾಗಿ ಪರ್ಸೆಂಟೇಜ್ ಮಾಡ್ಬೋದು ಅಂತ. ಅವರ ಒಂದು ಗೈಡೆನ್ಸಲ್ಲಿ ನಾನು ಚೆನ್ನಾಗಿ ಓದಿದ್ರಿಂದ ಇದು ಸಾಧ್ಯ ಆಯಿತು ಸರ್.
ಅಂದ್ರೆ ಸ್ಟಡಿ ಟೈಮ್ ಟೇಬಲ್ ಯಾವ ರೀತಿ ಇರ್ತಿತ್ತು?
ನಾನು ಮುಂಜಾನೆ 4 ಗಂಟೆಯಿಂದ 7 ಗಂಟೆ ತನಕ ಆಗ್ತಿತ್ತು. ಮುಂದೆ ಸ್ಕೂಲ್ಗೆ ಎಕ್ಸ್ಟ್ರಾ ಕ್ಲಾಸ್ ಅಂತ ಮಾಡ್ತಿದ್ರು. ಆಮೇಲೆ ಸಂಜೆ 7ರಿಂದ 11ರ ತನಕ ಆದರೂ ಓದ್ತಿದ್ದೆ ಸರ್.
ಎಕ್ಸ್ಟ್ರಾ ಎಲ್ಲ ಟ್ಯೂಷನ್ ಗೀಷನ್ ಹೋಗ್ತಿದ್ಯಮ್ಮ? ಏನು ಟ್ಯೂಷನ್ ಏನೋ ಮಾಡ್ತಾ ಇದ್ದೆ?
ಏನಿಲ್ಲ ಸರ್, ಏನಿಲ್ಲ ಸರ್. ನಮ್ಮ ಸ್ಕೂಲಲ್ಲೇ ಎಕ್ಸ್ಟ್ರಾ ಕ್ಲಾಸ್ ಅಂತ ಮುಂಜಾನೆ ಮತ್ತು ಸಂಜೆ ಮಾಡ್ತಿದ್ರು ಸರ್.
ಯಾವುದಾದ್ರೂ ಸಬ್ಜೆಕ್ಟ್ ಟಫ್ ಅನಿಸ್ತಿತ್ತ?
ಏನಿಲ್ಲ ಸರ್, ಹಾಗೆ ಎಲ್ಲ ನಮ್ಮ ಸರು ಈಸಿ ಮಾಡಿ ಹೇಳ್ತಿದ್ರು. ಸೊ ಯಾವುದೂ ಟಫ್ ಅನಿಸಿಲ್ಲ.
ಆಮೇಲೆ ಈಗ ಮನೆ ಯಾರೆಲ್ಲ ಇದ್ದಾರೆ, ಅಪ್ಪ ಅಮ್ಮ ಏನು ಮಾಡ್ಕೊಂಡಿದ್ದಾರೆ, ಸಪೋರ್ಟ್ ಹೆಂಗಿದೆ ಅವ್ರದ್ದು?
ಹಾಂ, ತುಂಬ ಒಳ್ಳೆ ಅವರು ಹೇಳ್ತಿದ್ರು ಯಾವಾಗಲಿದ್ರು 100ಕ್ಕೆ 100 ಮಾಡಬೇಕು ಅಂತ. ಅವರು ತುಂಬ ಸಪೋರ್ಟ್ ಮಾಡಿದರು. ನಾವು ಮನೆಯಲ್ಲಿ ಅಪ್ಪ, ಅಮ್ಮ, ಅಜ್ಜಿ, ನಮ್ಮ ತಂಗಿಯರು ಎಲ್ಲರೂ ಇದ್ದೀವಿ. ನಮ್ಮ ಶಿಕ್ಷಕರದ್ದೇ ಸಪೋರ್ಟು ಭಾಳ ಇದೆ ಅಂತ ಹೇಳ್ಬೋದು. ಅವರ ಒಂದು ಎಫರ್ಟಿಂದ ಹಾಗೆ ನನ್ನ ಓದಿನಿಂದ ನಾನು ಸಕ್ಸಸ್ ಕಾಣಲಿಕ್ಕೆ ಸಾಧ್ಯ ಆಯಿತು ಸರ್.
ಈಗ ಮುಂದೆ ಏನು ಮಾಡ್ಬೇಕಂತ ಇದೆಯಮ್ಮ ನೀನು? ಅಂದರೆ ಈಗ SSLC ಆಯಿತು, ನೆಕ್ಸ್ಟ್ ಏನು ತೊಗೋಬೇಕು, ಯಾವ ಸಬ್ಜೆಕ್ಟ್ ತೊಗೋಬೇಕು, ಏನಾಗಬೇಕು ಫ್ಯೂಚರಲ್ಲಿ ಅನ್ಕೊಂಡಿದ್ಯಾ?
ನಾನು ಸೈನ್ಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ ಸರ್ PUCಯಲ್ಲಿ. ಮುಂದೆ ನಾನು IAS ಆಗಬೇಕು ಅಂತ ಆಸೆ ಪಟ್ಟಿದ್ದೀನಿ ಸರ್.
IAS ಆಗಬೇಕಂತ.
ಹಾಂ ಸರ್.
ನಿಮಗೆಲ್ಲ ಹೆಂಗೆ ಅನಿಸ್ತಾ ಇದೆ ಅಮ್ಮ, ನಿಮ್ಮ ಅಕ್ಕ ಇವತ್ತು ಈ ರೀತಿ ಪರ್ಸೆಂಟೇಜ್ ಮಾಡಿದ್ದಾರೆ, ಏನು ಅನಿಸ್ತಾ ಇದೆ?
ನಮ್ಮ ಅಕ್ಕ 99% ಮಾಡ್ಯಾಳ ಅಂದ್ರೆ ನಮಗೆ ಭಾಳ ಖುಷಿ ಆಗೈತಿ. ನಮ್ಮ ಮನ್ಯಾನವ್ರಿಗೆ ಎಲ್ಲರ್ಗೆ ಭಾಳ ಖುಷಿ ಆಗೈತಿ. ಆಕೆ ಹಾಗೆಲ್ಲ ಮಾಡಕ್ಕೆ ಅವ್ರ ಸರ್ ಟೀಚರ್ಸ್ಗಳ ಕಾರಣ ಮತ್ತು ಮನ್ಯಾನ ಪಪ್ಪ ಮಮ್ಮಿನೂ ಕಾರಣ ಆಕಾರು.
ಅವಳು ಹೆಂಗೆ ಓದ್ತಿದ್ಲು ಮನೆಯಲ್ಲಿ? ಅದ ನೀವೆಲ್ಲ ನೋಡ್ತಿದ್ರಿ, ಅವಳು ಓದ್ತಾ ಇರ್ತಿದ್ಲು, ನಿಮಗೆಲ್ಲ ಏನು ಅನಿಸ್ತಿತ್ತು ಅವಳು ನೋಡಿದಾಗ?
ಅವಳು ಓದಾಕತ್ರ ನಾವು ಆಕೆ ಓದಾತಾಳಂದ್ರೆ ನಾವು ಆಕಿನಂಗೆ ಓದಬೇಕು, ಹಂಗೆ ಕಲಿಬೇಕು. ಆಕೆ ತುಂಬ ಚೆನ್ನಾಗಿ ಓದ್ತೀವಿ.
ನೀವೆಲ್ಲ ಆಟಕ್ಕೆ ಹೋದ್ರೆ ಅವಳು ಓದ್ತಾನೆ ಇರ್ತಿದ್ಲ?
ಹಾಂ, ಓದ್ತಾನೆ ಇರ್ತೇವೆ.
ಹಾಂ ಹಾಂ, ಜಾನ್.
ಓಕೆ, ಈಗ ಇವರ ವೈಷ್ಣವಿ ಅವ್ರ ತಾಯಿ ಇದ್ದಾರೆ, ಅವ್ರೇನು ಮಾತಾಡ್ತಾರೆ ಅಂತ ಕೇಳೋಣ. ಅಮ್ಮ ನಮಸ್ಕಾರ, ನಿಮಗೆ ಹೆಂಗೆ ಅನಿಸ್ತದೆ ನಿಮ್ಮ ಮಕ್ಕಳು ಇವತ್ತು 99% ಮಾಡಿದ್ದಾರೆ, ನಿಮ್ಗೆ ಏನು ಅನಿಸುತ್ತೆ?
ನಮ್ಗೆ ಖುಷಿ, ತುಂಬ ಖುಷಿ ಆಗಿದೆ ರೀ. ಚಲೋ ಓದ್ತಿಳ್ರಿ. ಅವ್ರ ಅಪ್ಪನೂ ಭಾಳ ಹೇಳ್ತಿದ್ರು ರೀ, ಅಭ್ಯಾಸ ಮಾಡಬೇಕು, ಮೊಬೈಲ್ ಹಿಡಿಬೇಡ, TV ಅಂತೂ ಕರೆನ್ಸಿನೇ ಹಾಕ್ಸಿದ್ದಿಲ್ಲ ರೀ. ಮೊಬೈಲ್ ಒಟ್ಟು ಹಿಡಿಬೇಡ, ಒಟ್ಟು ಅಭ್ಯಾಸ ಮಾಡ್ಬೇಕಂತ ಹೇಳ್ತಿದ್ರು ರೀ. ಓದ್ತಿಳ್ರಿ, ಚಲೋ ಓದ್ತಿಳ್ರಿ.
ಮನೆಯಲ್ಲಿ ವಾತಾವರಣ ಹೆಂಗಿದೆ ಅಮ್ಮ? ಅಂದರೆ ಎಲ್ಲ ನೀವು ಏನು ಕಲ್ತಿದ್ದೀರಾ?
ನಮ್ದು SSLC ಮುಗ್ದೈತೆ ರೀ.
ಇವ್ರ ತಂದೆಯವ್ರದ್ದು?
ಅವರು ಪಿ ಟೀಚರ್ ಅದಾರ ರೀ, ಬರ್ಗಿ ಹೈಸ್ಕೂಲ್ಕ ರೀ. ಆಕೆ ಓದುವಂಥ ಸ್ಕೂಲ್ ಒಳಗೆ ಪಿ ಟೀಚರ್ ಅದಾರ ಅವ್ರ ಅಪ್ಪ ರೀ. ಅವ್ರ ಸ್ಕೂಲ್ ಒಳಗೆ ಹಚ್ಚಿದ್ರು ರೀ. ಚಲೋ ಓದಿದಳು ರೀ, ಚಲೋ ಮಾಡ್ಯಾಳ ರೀ. ನಮಗೆಲ್ಲ ತುಂಬ ಖುಷಿ ಆಗೈತೆ ರೀ.
ಅವ್ರ ಅಜ್ಜಿ ಇದ್ದಾರೆ, ಅವ್ರೇನು ಹೇಳ್ತಾರೆ? ಮೊಮ್ಮಗಳ ಬಗ್ಗೆ ಏನು ಹೇಳ್ತೀರಮ್ಮ ನೀವು?
ನಮಗೂ ಸಂತೋಷ ಆಗಿದೆ ರೀ. ಒಟ್ಟು ನಮ್ಗೆ ಎಷ್ಟು ಮಕ್ಳಿಗೆ ಏನಾರು ಇದು ಮಾಡಿಸ್ಬೇಕು ಅನ್ನೋ ಲೆಕ್ಕದಾಗ ಐತೆ ರೀ. ಅವ್ರ ಅಜ್ಜಾರು ತೀರ್ಕೊಂಡು ಭಾಳ ದಿನ ಆತು, ವಿದ್ಯಾಭ್ಯಾಸ ಅಭ್ಯಾಸ ಮೇಲೆ ಬರ ಹೇಳ್ತಿದ್ರು ಅವ್ರು ರೀ. ಅದು ಮಾಡವ್ವ ನೀನು ಒಟ್ಟು, ನಿಂಗೆ ಒಟ್ಟು ಎಲ್ಲ ಮಕ್ಳ ಸಂಬಂಧ ನಾನು ಭಾಳ ಪ್ರೀತಿ ಐತಿ, ಮಾಡ್ಕೊತ ಹೋಗಿ ಮುಂದಕ್ಕೆ ಅನುಕೂಲ ಆಕೈತಿ ಅಂತ ಹೇಳ್ತಿದ್ರು ಆತು. ಮೂರು ಮಂದಿ ಮಕ್ಕಳಿಗೂ ಅದೇ ಹೇಳ್ತಿದ್ರು ಆತು ರೀ. ಅಷ್ಟು ಭಾರಿ ಅನುಕೂಲ ಆತು ಅದೆಲ್ಲ. ಈಕೆ ಬಂದಿದ್ದಕ್ಕೆ ನಮ್ಗೆ ಭಾಳ ಸಂತೋಷ ಆಗಿದೆ ರೀ. ಈಗ
ಖುಷಿ ಆಗತ್ತಮ್ಮ, ಮೊಮ್ಮಗಳು ಇದೇ ರೀತಿ ಎಲ್ಲರೂ ಇದೇ ರೀತಿ ಮಾಡಲಿ.
ಮಾಡ್ಲಿಂತ ಅನುಕೂಲ ಆಗೈತೆ ರೀ. ಎಲ್ಲ ಮೊಮ್ಮಕ್ಳು ಮಾಡ್ಕೊತ ಹೋಗ್ಲಿ ಅಂತ ನಮ್ಗೆ ಪ್ರೀತಿ ಐತೆ ರೀ. ಹ್ಞೂ ರೀ.
ಮುಂದೆಲ್ಲ ಜಿಲ್ಲಾಧಿಕಾರಿ ಆಗ್ತೇನೆ ಅಂತ ಹೇಳ್ತಾ ಇದ್ದಾಳೆ ನಿಮ್ಮ ಮೊಮ್ಮಗಳು, ಖುಷಿ ಆಗತ್ತಾ ನಿಮ್ಗೆ?
ಖುಷಿಯಾಗಿದೆ ರೀ, ಮಾಡ್ಲಿಂತ ನಮ್ಗೆ ಅನುಕೂಲ ಆಗೈತೆ ರೀ. ಈಗ ಹೆಣ್ಮಕ್ಳು ಮುಂದೆ ಬರೋ ಕಾರಣ ರೀ, ಬಟ್ ಅದೇ ವಿದ್ಯಾಭ್ಯಾಸನೇ ಮುಖ್ಯ ಕಾರಣ ರೀ. ಅದೇ ಬರಲಿ ಅಂತ ನಮ್ಗೆ ಭಾಳ ಪ್ರೀತಿ ಆಗಿದೆ ರೀ.
ಅಂದ್ರಮ್ಮ, ಈಗ ನಿಮ್ಮ ಕಾಲದಲ್ಲೆಲ್ಲ ಇಷ್ಟು SSLC ಆತಂದ್ರೆ, 10ನೇ ಆತಂದ್ರೆ ಮದುವೆ ಮಾಡ್ಕೊಟ್ಬಿಡ್ತಿದ್ರು, ಆ ಕಲ್ಸಾಕ್ ಯಾರು ಮುಂದೆ ಬರ್ತಿದ್ದಿಲ್ಲ. ಈಗೆಲ್ಲ ಕಲಿಸ್ತಾ ಇದ್ದಾರೆ, ಈಗ ಹೆಂಗೆ ಅನಿಸುತ್ತೆ? ಅವಾಗದಕ್ಕೂ ಇವಾಗ ಏನು ವ್ಯತ್ಯಾಸ ಅನ್ಸುತ್ತೆ?
ಭಾಳ ಪ್ರೀತಿ ಆಗಿದೆ ರೀ. ಒಟ್ಟು ಕಲೀಲಿ, ಮಾಡಲಿ, ಮುಂದಕ್ಕೆ ಹೋಗಲಿ, ಏನಾರು ನೌಕರಿ ಮಾಡಲಿ ಅನ್ನೋ ಉದ್ದೇಶ ಆಗಿದೆ ರೀ. ಮೂರು ಮೊಮ್ಮಕ್ಕಳು ಇನ್ನಾರು ಉದ್ಯೋಗ ಮಾಡಲಿ ಅನ್ನೋ ಲೆಕ್ಕದಾಗ ಐತೆ ರೀ. ಗಂಡು ಮಕ್ಳು ಇಲ್ಲ ರೀ, ಮೂರು ಮಂದಿ ಗಂಡು ಮಕ್ಳಕ್ಕಿಂತ ಹೆಚ್ಚು ಇದು ಹೆಚ್ಚು ಮಾರ್ಕ್ಸ್ ತೆಗಿಲಿ ಅಂತ ಉದ್ದೇಶ ಮಾಡಿದ್ದೀವಿ ಆತರಿಗೆ. ಹ್ಞೂ ರೀ.
ಓಕೆ, ಇದಾಗಿತ್ತು ವೈಷ್ಣವಿ ಅವರ ಕುಟುಂಬದ ಮಾತು. ಕ್ಯಾಮ್ರಾ ಪರ್ಸನ್ ಅವಿನಾಶ್ ಕುಷ್ಟಿ ಜೊತೆ Manjunath S Kadam, Run TV News, Mudhol.
Circle, Mudhol.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.